ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನಮ್ಮ Shikshanaura ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿದೆ ನೋಡಿ ಮೆನು ಆ್ಯಂಕರ್, ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೆನು ಆ್ಯಂಕರ್ ಅಂದರೆ ಏನು ಅಂತಂದರೆ, ಈ ಒಂದು ಮೆನುನ ನಾನು ಇಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಇದಕ್ಕೆ ನಾನು ಕ್ಲಿಕ್ ಮಾಡಿದರೆ ನೋಡಿ ಎಲ್ಲಿಗೆ ಬರ್ತಾ ಇದೆ, ಈ ಕೆಳಗಡೆ ಡ್ರಾಪ್ ಡೌನ್ ಬರ್ತಾ ಇದೆ. ಸೊ ಮೆನು ಆ್ಯಂಕರ್ ಕೆಲಸ ಏನು ಅಂತಂದರೆ, ಯಾವುದೇ ಒಂದು ಮೆನುನ ನೀವು ಹೈಲೈಟ್ ಮಾಡಿ ಮೆನುವಲ್ಲಿ ಇರ್ತಕ್ಕಂಥ ಕಂಟೆಂಟ್ನ ನೀವು ಕ್ಲಿಕ್ ಮಾಡಿದರೆ ಅದು ಡ್ರಾಪ್ ಡೌನ್ ಆಗಿ ಆ ಕಂಟೆಂಟ್ಗೆ ಹೋಗುತ್ತೆ. ಅದೇ ಮೆನುದ ಕೆಲಸ. ಸೊ ಇದನ್ನು ಹೇಗೆ ಮಾಡೋದು ಅಂತ ಇವಾಗ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ಲು. ಇಲ್ಲಿ ನಾನು ಹಾಕಿದ್ದೆ, ಇದನ್ನು ಡಿಲೀಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಪಿಕ್ಸ್ ಇದೆ ಅಲ್ವಾ, ಈ ಪಿಕ್ಸ್ ಇದೆ, ಈ ಪಿಕ್ಸಿಗೆ ನಾನು ಬರಬೇಕು. ಸೊ ಇದನ್ನ ಏನು ಮಾಡ್ತೀನಿ, ಮೆನು ಆ್ಯಂಕರ್ನ ಈ ಪಿಕ್ಸಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಬಂದು ಇಲ್ಲಿ ಒಂದು ನೇಮ್ ಕೊಡ್ತೀನಿ. ಏನಂತ ಕೊಡ್ತೀನಿ ಅಂತಂದರೆ ನ್ಯೂ ಪಿಕ್ಸ್ ಅಂತ ಕೊಡ್ತೀನಿ. ಇದರಲ್ಲಿ ಇನ್ನೊಂದೇನು ಅಂತಂದರೆ, ಈ ನೇಮು ನಿಮ್ಮ ವೆಬ್ ಪೇಜಲ್ಲಿ ಮತ್ತೆ ಎಲ್ಲೂ ಬಂದಿರಬಾರ್ದು. ಸೊ ನಾನು ರ್ಯಾಂಡಮ್ ಆಗಿ ಒಂದೇನೋ ಕೊಡ್ತೀನಿ, ಓಕೆನಾ. ಇದನ್ನು ಕಾಪಿ ಮಾಡ್ತೀನಿ, ಇಷ್ಟನ್ನು ನಾನು ಪಬ್ಲಿಷ್ ಮಾಡ್ತೀನಿ. ಇವಾಗ ಎಲ್ಲಿಗೆ ಬರ್ತೀನಿ ಅಂದರೆ ನಾನು ಮೆನುಗೆ ಹೋಗ್ತೀನಿ, ಎಡಿಟ್ಗೆ ಮೆನುಗೆ ಹೋಗ್ತೀನಿ. Okay, exit to WordPress. Word ಪ್ರೆಸ್ಸಲ್ಲಿ ಮೆನುಗೆ ಹೋಗ್ತೀನಿ, ಅಪಿಯರೆನ್ಸ್ ಮೆನು. ಓಕೆ, ಇಲ್ಲಿ ನೋಡಿ ಮೆನುನ ನಾನು ಕ್ರಿಯೇಟ್ ಮಾಡ್ತಾಯಿದ್ದೀನಿ ಹೊಸ್ದಾಗಿ. ಏನಂತ ಕ್ರಿಯೇಟ್ ಮಾಡ್ತೀನಿ, ಕ್ರಿಯೇಟ್ ಮೆನು ಅಂತ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನ್ಯೂ ಮೆನು, ಕ್ರಿಯೇಟ್ ಮೆನು. ಇದರಲ್ಲಿ ನಾನು ಏನು ಕೊಡ್ತಾಯಿದ್ದೀನಿ ಅಂತ ಅಂದರೆ ನ್ಯೂ ಪಿಕ್ಸ್ ಅಂತ ಕೊಡ್ತಾಯಿದ್ದೀನಿ, ಓಕೆನಾ. ಇದನ್ನು ಕ್ರಿಯೇಟ್ ಮೆನು ಮಾಡಿದ್ದೀನಿ ನಾನು. ಈ ಮೆನುವಲ್ಲಿ ನಾನು ಏನು ಹಾಕ್ತಾಯಿದ್ದೀನಿ ಅಂತಂದರೆ ಕಸ್ಟಮ್ ಲಿಂಕ್ನ ಹಾಕ್ತಾಯಿದ್ದೀನಿ. ಏನು ಕಸ್ಟಮ್ ಲಿಂಕು? ಇವಾಗ ನಾನು ಆಲ್ರೆಡಿ ತೊಗೊಂಡಿರ್ತಕ್ಕಂಥ ಪೇಜ್ ಏನಿದೆ ಓಪನ್ ಮಾಡ್ಕೊತೀನಿ. ಮೆನು ಆ್ಯಂಕರಿಗೆ ಬರ್ತೀನಿ. ಇಲ್ಲಿ ಏನು ಹೆಸರು ಕೊಟ್ಟಿದ್ದೀನಲ್ಲ ಇದನ್ನು ಕಾಪಿ ಮಾಡ್ತೀನಿ. ನೀವು ಮೆನು ಕ್ರಿಯೇಟ್ ಮಾಡಬೇಕಾದ್ರೆ ನಾರ್ಮಲ್ ಮೆನು ಪೇಜಸ್ನ ಸೆಲೆಕ್ಟ್ ಮಾಡೋ ಬದಲು ಕಸ್ಟಮ್ ಲಿಂಕಿಗೆ ಬರಬೇಕು. ಇಲ್ಲಿ ಇನ್ಕ್ಲೂಡಿಂಗ್ ಹ್ಯಾಶ್ಟ್ಯಾಗ್ ಕೊಟ್ಟು ನೀವು ಕೊಟ್ಟಿರ್ತಕ್ಕಂಥ ಹೆಸರನ್ನ ಪೇಸ್ಟ್ ಮಾಡಿ ಇದಕ್ಕೆ ಒಂದು ಹೆಸರು ಕೊಡಿ. ನಾನೇನು ಮಾಡ್ತೀನಿ, ನ್ಯೂ ಪಿಕ್ಸ್ ಅಂತ ಕೊಟ್ಟಿದ್ದೀನಿ.
ನ್ಯೂ ಪಿಕ್ಸ್ ಅಂತ ಕೊಟ್ಟಿದ್ದೀನಿ. ನಾನೇನು ಮಾಡಿದೆ, ಆ್ಯಡ್ ಟು ಮೆನು ಅಂತ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ನ್ಯೂ ಪಿಕ್ಸ್ ಅಂತಕ್ಕಂಥದ್ದು ಮೆನುಗೆ ಆ್ಯಡ್ ಆಗಿದೆ. ಇನ್ನೊಂದು ತೊಗೊತೀನಿ, ಫಾರ್ ಎಕ್ಸಾಂಪಲ್ಲು ಇಲ್ಲಿದೆ ಪ್ರಾಡಕ್ಟ್ ಅಂತ ಇದೆಯಲ್ವ, ಇದಕ್ಕೆ ತೊಗೊಂಡು ನೋಡ್ತೀನಿ. ಇಲ್ಲಿ ಬಂದಿದ್ದೀನಿ, ಇದಕ್ಕೆ ಕೊಡೋಣ. ಇಲ್ಲಿಗೆ ನಮ್ಮ ಸ್ಕಿಲ್ ಏನಿದೆಯಲ್ಲ ಅದಕ್ಕೆ ಮೆನು ಆ್ಯಂಕರ್ನ ಕೊಡೋಣ. ಇಲ್ಲಿಗೆ ಬಂದಿದ್ದೀನಿ, ಪ್ರೋಗ್ರೆಸ್ ಅಂತ ಕೊಡ್ತೀನಿ, ಪ್ರೋಗ್ರೆಸ್ ಅಂತ ಕೊಡ್ತೀನಿ. ಇದು ಎಲ್ಲೂ ಇರಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನೆ ರ್ಯಾಂಡಮ್ ಆಗಿ ಇದನ್ನು ಕೊಟ್ಟಿದ್ದೀನಿ. ಕಾಪಿ ಮಾಡ್ತಾಯಿದ್ದೀನಿ. ಮತ್ತು ಮೆನುಗೆ ಬಂದೆ, ಇಲ್ಲಿ ಹ್ಯಾಶ್ ಕೊಡಲೇಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಹ್ಯಾಶ್ ಕೊಟ್ಟು ನಾನು ಇದನ್ನು ಕೊಟ್ಟಿದ್ದೀನಿ. ಏನು ಮಾಡ್ತಾಯಿದ್ದೀನಿ, ಪ್ರೋಗ್ರೆಸ್ ಅಂತ ಕೊಡ್ತಾಯಿದ್ದೀನಿ. ಸೊ ಇದನ್ನು ಆ್ಯಡ್ ಟು ಮೆನು ಅಂತ ಕೊಡ್ತಾಯಿದ್ದೀನಿ. ಇವಾಗ ಎರಡು ಪೇಜಸ್ ಆಗಿದೆ. ನಾನು ಇದು ಮೆನುನ ಸೇವ್ ಮಾಡ್ತಾಯಿದ್ದೀನಿ. ನಾನು ಮೆನು ನೇಮ್ ಏನು ಕೊಟ್ಟಿದ್ದೆ, ನ್ಯೂ ಪಿಕ್ಸ್ ಅಂತ ಕೊಟ್ಟಿದ್ದೆ. ಓಕೆನಾ? ಇವಾಗ ಎಲ್ಲಿಗೆ ಬರ್ತೀನಿ ಅಂತಂದರೆ ಕಸ್ಟಮೈಸಿಗೆ ಬರ್ತಾಯಿದ್ದೀನಿ, ಹೆಡರಿಗೆ ಹೋಗ್ತೀನಿ. ಓಕೆ, ಹೆಡರ್ ಈ ಮೆನುನ ನಾನು ಡಿಲೀಟ್ ಮಾಡ್ತಾಯಿದ್ದೀನಿ. ಈ ಮೆನುನ ಡಿಲೀಟ್ ಮಾಡಿ ಮತ್ತು ಇಲ್ಲಿ ನಾನು ಮೆನು ಅಂತ ಕೊಡ್ತೀನಿ. ಯಾವುದು, ಸೆಕೆಂಡ್ರಿ ಮೆನು ಅಂತ ಕೊಡ್ತೀನಿ. ಕೊಟ್ಟು ಈ ಸೆಕೆಂಡ್ರಿ ಮೆನು ಅಲ್ಲಿ ಓಕೆ, ಇದು ನಂದು ಪ್ರೋ ವರ್ಷನ್ ಅಲ್ಲ ಅಲ್ವಾ? 1 ಸೆಕೆಂಡು, ನಾನು ಏನು ಮಾಡ್ತೀನಿ ಅಂತಂದರೆ ಪ್ರೈಮರಿ ಮೆನುನ ನ್ಯೂ ಫಿಕ್ಸ್ ಮಾಡ್ಕೊತೀನಿ. ಓಕೆ, ಪ್ರೈಮರಿ ಮೆನುನ ನ್ಯೂ ಫಿಕ್ಸ್ ಮಾಡಿಕೊಂಡು ಕೊಡ್ತೀನಿ. ಇಲ್ಲಿ ನಾನು ಹೆಡರಲ್ಲಿ ಪ್ರೈಮರಿ ಮೆನುನ ಕ್ಲಿಕ್ ಮಾಡ್ಕೊತೀನಿ. ಓಕೆನಾ? ಇಲ್ಲಿ ನೋಡಿ, ನಾನು ಕೊಟ್ಟಿರ್ತಕ್ಕಂಥ ಎರಡೂ ಇಲ್ಲಿ ಬಂತು. ಸೇವ್ ಮಾಡ್ತಾಯಿದ್ದೀನಿ. ಸೇವ್ ಮಾಡಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿದ ಮೇಲೆ ಈ ನಮ್ಮ ಪೇಜ್ ಏನಿದೆಯಲ್ಲ ಇದನ್ನು ಪ್ರಿವ್ಯೂ ಮಾಡ್ತೀನಿ.
ಇಲ್ಲಿಗೆ ಬರ್ತೀನಿ, ಈ ಪೇಜ್ನ ಪ್ರಿವ್ಯೂ ಮಾಡ್ತೀನಿ. ಇಲ್ಲಿ ನೋಡಿ, ನ್ಯೂ ಪಿಕ್ಸಿಗೆ ನಾನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿಗೆ ಬರ್ತಾ ಇದೆ, ಪಿಕ್ಸಿಗೆ ಬರ್ತಾ ಇದೆ. ನೆಕ್ಸ್ಟ್ ಪ್ರೋಗ್ರೆಸ್ನ ನಾನು ಕ್ಲಿಕ್ ಮಾಡಿದ ತಕ್ಷಣ ನನ್ನ ಪ್ರೋಗ್ರೆಸ್ ಬಾರಿಗೆ ಹೋಗ್ತಾ ಇದೆ. ಬಟ್ ಪೇಜಲ್ಲಿ ನಿಮಗೆ ಯಾವುದೇ ರೀತಿಯ ಮೆನು ಆ್ಯಂಕರ್ ಕಾಣೋದಿಲ್ಲ, ಇಲ್ಲಿನೂ ಯಾವುದೇ ರೀತಿಯ ಮೆನು ಆ್ಯಂಕರ್ ಕಾಣೋದಿಲ್ಲ. ಅರ್ಥ ಆಯ್ತಲ್ವ ನಾನು ಬಂದಿರತಕ್ಕಂಥ ಮೆನುಗೆ ಹೇಗೆ ಕೊಟ್ಟಿದ್ದೀನಿ ಅಂತಂದು. ಆಮೇಲೆ ಇದನ್ನು ಬಟನ್ಸ್ ಕೂಡ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಬಟನ್ಸ್ ಇದೆ, ಇಲ್ಲಿ ನೋಡಿ ನಾನು ಇದನ್ನು ಇಲ್ಲಿ ಕೊಟ್ಟಿದ್ದೀನಿ ಬಟನ್ಸಿಗೆ ಕೂಡ. ಇದನ್ನು ಹೇಗಂತ ತೋರಿಸ್ಕೊಡ್ತೀನಿ. First same as it is, ಎಲ್ಲಿಗೆ ನೀವು Anchor Menu ಹಾಕ್ತೀರಾ ಅಲ್ಲಿಗೆ ಬನ್ನಿ, ನೀವು ಯಾವುದೇ ಒಂದು ಹೆಸರು ಕೊಡಿ, ಇದನ್ನು ಕಾಪಿ ಮಾಡಿ, ಓಕೆನಾ? ಕಾಪಿ ಮಾಡಿ ಇಲ್ಲಿಗೆ ಬನ್ನಿ, ಈ ಲಿಂಕಿಗೆ ಏನಿದೆಯಲ್ಲ ಇಲ್ಲಿ ನೀವು ಅದನ್ನು ಪೇಸ್ಟ್ ಮಾಡಿ. ಸೊ ಇದು ಕೂಡ ಆ್ಯಸ್ it is same ಆಗಿ ವರ್ಕ್ ಆಗುತ್ತೆ. ಬಟನ್ಸ್ ನೀವೇನು ತೊಗೊತೀರಾ ಆ ಬಟನ್ಸಿಗೆ ನೀವು ಕೊಟ್ಟರೆ ಅದು ಇಲ್ಲಿಗೆ ಬರುತ್ತೆ, ಓಕೆನಾ? ಫಸ್ಟಾಗಿ ಮಾಡಿ ತೋರಿಸ್ತೀನಿ ಇನ್ನೊಂದು. ಓಕೆ, ಇನ್ನೊಂದು ಸರ್ತಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಇದು ಹೇಗೆ ಬರುತ್ತೆ ಅಂತಂದು ಮೈ ಪ್ರೋಗ್ರೆಸ್ಸಿಗೆ ಕೆಳಗಡೆ ಮಾಡಿ ತೋರಿಸೋಣ. ಈಗ ಆಲ್ರೆಡಿ ನಾನು ಕ್ರಿಯೇಟ್ ಮಾಡಿರ್ತಕ್ಕಂಥ ಬಟನ್ಸ್ ಇದೆ. ನಾನು ಮೈ ಪೇಜಿಗೆ ಹೋಗ್ತೀನಿ, ಮತ್ತೆ ಪೇಜ್ ಕ್ಲೋಸ್ ಆಗಿದೆ ನಂದು. ಬೇಸಿಕ್ಸಿಗೆ ಬಂದೆ. ಓಕೆ, ಇದೇ ಪೇಜಲ್ಲಿ ನಾನು ಎಡಿಟ್ ಮಾಡಿರೋದು ಲೋಡ್ ಆಗ್ತಾಯಿದೆ. ಸೊ ನಾನೇನು ಮಾಡ್ತೀನಿ, ಪ್ರೋಗ್ರೆಸ್ಸಿಗೆ ಬರ್ತೀನಿ, ಸೇಮ್ ಆ್ಯಸ್ it is ಇದನ್ನು ಕಾಪಿ ಮಾಡ್ತೀನಿ, ಬಟನಿಗೆ ಬರ್ತೀನಿ, ಬಟನ್ಸಿಗೆ ಬರ್ತೀನಿ. ಇಲ್ಲೇನು ಲಿಂಕ್ ಇದೆ ಅಲ್ವಾ, ಈ ಲಿಂಕಿಗೆ ನಾನು ಪೇಸ್ಟ್ ಮಾಡ್ತೀನಿ. ಓಕೆ, ಪೇಸ್ಟ್ ಮಾಡಿ ಪಬ್ಲಿಷ್ ಕೊಡ್ತೀನಿ. ಪಬ್ಲಿಷ್ ಕೊಟ್ಟು ಪ್ರಿವ್ಯೂಗೆ ಹೋಗೋಣ. ನೋಡಿ ಸೊ ಪ್ರೋಗ್ರೆಸ್ಸಿಗೆ ಬರ್ತಾಯಿದೆ. ಪಿಕ್ಸ್ ಅಂತ ಕೊಟ್ಟರೆ ಈ ಪಿಕ್ಕಿಗೆ ಬರ್ತಾಯಿದೆ. ಇನ್ನೊಂದು ಇದೆ ಇದರಲ್ಲಿ, ವಿತೌಟ್ ಆ್ಯಂಕರ್ ಯೂಸ್ ಮಾಡ್ದೇ ನಾವು ಈ ಕೆಲಸನ ಮಾಡ್ಬೋದು. ಅದು ಬಟನಿಗೆ ಈಸಿಯಾಗಿ ಮಾಡ್ಬೋದು. ಸೊ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಡಿಲೀಟ್ ಮಾಡ್ತೀನಿ ನಾನು. ಆ್ಯಂಕರ್ ಇದೆ ಅಲ್ವಾ, ಇದನ್ನು ಡಿಲೀಟ್ ಮಾಡ್ತಾಯಿದ್ದೀನಿ, ಡಿಲೀಟ್ ಮಾಡಿದೆ. ಸೊ ಇದನ್ನು ನಾನು ಏನು ಮಾಡ್ತೀನಿ, ಸೇಮ್ ಬಟನಿಗೆ ಕೊಡ್ತೀನಿ. ಇಲ್ಲಿರ್ತಕ್ಕಂಥ ಲಿಂಕ್ ಕೂಡ ನಾನು ಡಿಲೀಟ್ ಮಾಡ್ತಾಯಿದ್ದೀನಿ. ಓಕೆನಾ? ಇವಾಗ ಈ ಪಿಕ್ಸ್ ಮೇಲೆ ಕಂಟೈನರ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, ಅಡ್ವಾನ್ಸಿಗೆ ಹೋಗ್ತೀನಿ. ಇಲ್ಲಿ ನೋಡಿ, ಅಡ್ವಾನ್ಸಲ್ಲಿ ಒಂದು ಕ್ಲಾಸ್ ID ಅಂತ ಇದೆ. ಸೊ ನಾನೇನು ಮಾಡ್ತೀನಿ, ನ್ಯೂ ಪಿಕ್ಸ್ ಅಂತ ಇದನ್ನು ಕೊಟ್ಟಿದ್ದೀನಿ. ಆಲ್ರೆಡಿ ಮಾಡಿದ್ದೆ ನಾನು, ಮತ್ತೆ ಮಾಡ್ತಾಯಿದ್ದೀನಿ. ನ್ಯೂ ಪಿಕ್ಸ್ ಅಂತ ಕೊಡ್ತಾಯಿದ್ದೀನಿ, ಇದನ್ನು ಎಂಟರ್ ಕೊಡ್ತಾಯಿದ್ದೀನಿ. ಇದನ್ನು ನಾನು ಕಾಪಿ ಮಾಡ್ತೀನಿ. ಓಕೆ, ಈ CSS IDನ ನೀವು ಈ ಬಟನಿಗೆ ಏನಿದೆಯಲ್ವ, ಈ ಬಟನ್ನ CSS ID ಇರುತ್ತೆ.
ಈ ಬಟನ್ನ ಇಲ್ಲಿರುತ್ತೆ, 1 ಸೆಕೆಂಡ್ ಇದು ಮಾಡಿ ನೋಡೋಣ. ಓಕೆನಾ? ಸೇಮ್ ಆ ಬಟನ್ನಲ್ಲಿರ್ತಕ್ಕಂಥ CSS IDನ ನೀವೇನು ಕೊಡ್ತೀರಾ ಅದು Anchor Menu ಆಗಿ ನಿಮಗೆ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So without anchor menu also ನೀವು ಇದನ್ನು ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಟ್ರೈ ಮಾಡಿ ನೋಡೋಣ. ಪ್ರೋಗ್ರೆಸ್ಗೆ ಏನು ಕೊಟ್ಟಿದ್ದೀವಲ್ವ ಇದಕ್ಕೆ, ಇದನ್ನು ಕೂಡ ಅಷ್ಟೇ. ಅಲ್ಲಿ ನೀವು ಏನು ಆ್ಯಂಕರ್ ಇಲ್ಲದೇ 1 ಸೆಕೆಂಡ್ ಡಿಲೀಟ್ ಮಾಡ್ತಾಯಿದ್ದೀನಿ, ಬರ್ತೀನಿ, ಅಡ್ವಾನ್ಸಿಗೆ ಹೋಗ್ತಾಯಿದ್ದೀನಿ, CSS IDಗೆ ಹೋಗ್ತಾಯಿದ್ದೀನಿ, ಏನು ಕೊಡ್ತಾಯಿದ್ದೀನಿ, ಪ್ರೋಗ್ರೆಸ್ ಕೊಟ್ಟಿದ್ದೀನಿ. ಇದನ್ನು ಕಾಪಿ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತಂದರೆ ಮೆನುಗೆ ಹೋಗ್ತೀನಿ. ಮೆನು ಅಲ್ಲಿ ಹೇಗೆ ಮಾಡ್ತಾಯಿದ್ದೀನಿ ಅಂದರೆ ಅಪಿಯರೆನ್ಸ್, ಮೆನು, ಇಲ್ಲಿ ಪ್ರೋಗ್ರೆಸ್ ಅಂತಿದೆಯಲ್ವ, ಇದಕ್ಕೆ ಕಸ್ಟಮ್ ಲಿಂಕಿಗೆ ಬರ್ತೀನಿ. ಇಲ್ಲಿ ನಾನು ಅಲ್ಲಿ ಆಲ್ರೆಡಿ ಇವಾಗ ಕೊಟ್ಟಿರೋದೇನಿದೆ ಅದನ್ನು ಕೊಡ್ತೀನಿ. ಕೊಟ್ಟು ಸೇಮ್ ಆ್ಯಸ್ it is ಕೊಡ್ತೀನಿ, ಸೇವ್ ಮೆನು ಅಂತ ಕೊಡ್ತೀನಿ. ಓಕೆನಾ? ಇವಾಗ ಪೇಜ್ಗೆ ಹೋಗೋಣ. ಬೇಸಿಕ್ ಇದೇ ಪೇಜಲ್ಲಿ ನಾವು ಮಾಡ್ತಾ ಇದ್ದಿದ್ದು. ಇದನ್ನು ವ್ಯೂ ಮಾಡಿ ಇಲ್ಲಿರ್ತಕ್ಕಂಥ ಪ್ರೋಗ್ರೆಸ್ಸಿಗೆ ಕೊಟ್ಟ ತಕ್ಷಣ ಸೊ ಇದರಲ್ಲಿ Anchor Menu ಹಾಕದೆ ಮೆನುವಲ್ಲಿ ಬರ್ತಾ ಇಲ್ಲ. ಬಟ್ ಬರೀ ಈ ಬಟನ್ಸಿಗೆ ಮಾತ್ರ ವಿತೌಟ್ Anchor Menu ನಮಗೆ ವರ್ಕ್ ಆಗುತ್ತೆ. ಓಕೆನಾ? ಪ್ರೋಗ್ರೆಸ್ಸಿಗೂ ಬರ್ತಾ ಇದೆ. ಓಕೆ, ಸೊ Anchor Menu ಅಂತ ಬಂದಾಗ ನಾವು Anchor Menu ಯೂಸ್ ಮಾಡಲೇಬೇಕು. ಬಟನಿಗೆ ಅಂತ ಹಾಕಬೇಕಾದ್ರೆ Anchor Menu ಯೂಸ್ ಮಾಡೋದು ಬೇಕಾಗಿಲ್ಲ. So this is my observation. Okay, thank you so much ಅಂತ ಹೇಳ್ತಾ ನೆಕ್ಸ್ಟ್ ನಾವು ಯಾವುದ್ರ ಬಗ್ಗೆ ಅಂತ ಅಂದರೆ ಇನ್ನೂ ಇದೆ ನೋಡಿ, HTML ಇದೆ, ಇದ್ರ ಬಗ್ಗೆ ನೋಡೋಣ. ಸೈಡ್ ಬಾರ್ ಇದೆ ನೋಡೋಣ, ರೀಡ್ ಮೋರ್ ಇದೆ, ಇದೆಲ್ಲವನ್ನು ನಾವು ನೋಡೋಣ. ಓಕೆನಾ? Thank you so much.